Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮೊನ್ನೆ ಬಜೆಟ್ನಲ್ಲಿ 4% ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಅದ್ರ ಜೊತೆಗೆ ಕೈಗಾರಿಕೆಯಲ್ಲಿ ಯಾರು ಜಾಗಗಳನ್ನು ಖರೀದಿ ಮಾಡ್ತಾರೆ ಅವರಿಗೆ 20% ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಈಗಾಗಲೇ ನಮಗೆಲ್ಲ ಗೊತ್ತದೆ, ದೇಶಾದ್ಯಂತ ಲ್ಯಾಂಡ್ ಜಿಹಾದ್, ಲವ್ ಜಿಹಾದ್ ಇವೇನಿದೆ ಅದಕ್ಕೆ ಪೂರಕವಾದಂಥ ವಾತಾವರಣವನ್ನು ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇವತ್ತು ನಿರ್ಮಾಣ ಮಾಡ್ತಾ ಇದೆ ಅಂದ್ರೆ ಆಶ್ಚರ್ಯ ಇಲ್ಲ. ಅದ್ರ ಜೊತೆಗೆ ಗ್ಯಾರಂಟಿ ಸಮಿತಿಗಳನ್ನು ಅವ್ರು ಮಾಡಿ, ಅನುಷ್ಠಾನ ಸಮಿತಿಗಳನ್ನು ಮಾಡಿ ಅವರಿಗೆ ಹಣವನ್ನು ಕೊಡುವಂಥ, ಪಗಾರ ಕೊಡುವ ಕೆಲಸವನ್ನು ಮಾಡಿ. ಅದನ್ನು ಕೇಳಿದ್ರೆ ಅವ್ರು ಹೇಳ್ತಾರೆ, ಕಾರ್ಯಕರ್ತರಿಗೆ ನಾವು ಏನಾದರೂ ಒಂದು ರಿಹ್ಯಾಬಿಲಿಟೇಟ್ ಮಾಡ್ಬೇಕು, ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಮಾಡ್ತಾ ಇದ್ದೀವಿ ಅಂತ. ಸರ್ಕಾರದ ಜನಸಾಮಾನ್ಯರ ತೆರಿಗೆ ಹಣವನ್ನು ಕಾರ್ಯಕರ್ತರ ಹಂಚಲಿಕ್ಕೆ ಇದಿಲ್ಲ. ದೇಶದ ಮತ್ತು ರಾಜ್ಯದ ಅಭಿವೃದ್ಧಿಗೋಸ್ಕರ ಈ ಕೆಲಸವನ್ನು ಮಾಡಬೇಕು. ಹೀಗೇನಾರ ಕೇಳಿದರೆ ನೀವು ಮಾಡಿರಿ ನಾವು ಮಾಡ್ತೀವಿ ಅಂತ ಲಜ್ಜೆಗೆಟ್ಟ ಉತ್ತರವನ್ನು ಇವತ್ತು ಕೊಡ್ತಾ ಇದ್ದಾರೆ. ಹಿಂದೂ ಸಮಾಜಕ್ಕೆ, ಹಿಂದೂಗಳಿಗೆ ಅಪಮಾನವನ್ನು ಮಾಡುವಂತಹ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಪದೇ ಪದೇ ಮಾಡ್ತಾ ಇದೆ. ಇದನ್ನು ಜನ ಕ್ಷಮಿಸಂಗಿಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ದೇಶದ ಹಲವಾರು ರಾಜ್ಯಗಳಲ್ಲಿ ಇದ್ದಂತಹ ಕಾಂಗ್ರೆಸ್ ಕೇವಲ ಬೆರಳೆಣಿಕೆ 2-3 ರಾಜ್ಯಗಳಿಗೆ ಮಾತ್ರ ಬಂದು ನಿಂತದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಆಗುವುದು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾಂದಿ ಹಾಡಿದಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ದೇಶದ ಮೇಲೆ ಅಡ್ಡಾಡ್ಕೊಂಡು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತ ಹೇಳಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ರಾಜ್ಯ ಸರ್ಕಾರದಲ್ಲಿ, ಅವ್ರು ನಿರುದ್ಯೋಗ ಸಮಸ್ಯೆ ಏನು ಮಾಡಿದ್ರು, ಅದು ನಿವಾರಣೆ ಮಾಡಿದ್ರು ಅಂತ?
ಅಂತಾರಾಷ್ಟ್ರೀಯ ಸಮಿತಿಗಳ ವರದಿಯ ಪ್ರಕಾರ ರಾಜ್ಯ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಸುಮಾರು 15% ಈಗ ಕಡಿಮೆ ಆಗಿದೆ. ಅದನ್ನು ಅವರು ವರದಿ ನೋಡ್ಕೋಬೇಕು. ಕೇವಲ ಏನೂ ಇಲ್ದೇ ಬೇರೆ ಬೇರೆ ದೇಶಗಳಿಗೆ ಹೋಗಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಭಾರತವನ್ನು ಅಪಮಾನ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ದೇಶದ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವಂಥ ಪ್ರಸಂಗ ಬರ್ಲಿಕ್ಕತ್ತದ. ಕಾಂಗ್ರೆಸ್ ನಮಗೆಲ್ಲ ಗೊತ್ತದೆ, ಕಾಂಗ್ರೆಸ್ ಪ್ರಾರಂಭ ಆಗಿದ್ದೇ ಒಬ್ಬ ವಿದೇಶಿ ವ್ಯಕ್ತಿಯಿಂದ. ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ಸಿನ ಪ್ರಮುಖರು ಹೇಳಿದ್ರು, ಕಾಂಗ್ರೆಸ್ಸಿನ ಇವತ್ತಿನ ಉದ್ದೇಶ ಮುಗೀತು, ಅದನ್ನು ವಿಸರ್ಜನೆ ಮಾಡ್ರಿ ಅಂತ. ಈಗ ವಿಸರ್ಜನೆ ಮಾಡುವಂಥ ಕಾಲ ಬಂದದಂತ ನಂಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್, ದಲಿತರ ಏಳಿಗೆ ನಮ್ಮ ಗುರಿ ಅಂತ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ. ದಲಿತರ TSP, SC TSP ಹಣವನ್ನು ಇವಾಗ ಗ್ಯಾರಂಟಿಗೆ ಇದಕ್ಕೆ ಅನುಷ್ಠಾನಕ್ಕೆ ಬಳಕೆ ಮಾಡಿ ಸರ್. ನಾವು ಬಳಕೆ ಮಾಡಲ್ಲ ಮತ್ತು ಅದಕ್ಕೆ ಏನೋ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು?
ಕಳೆದ 3 ವರ್ಷಗಳ ಬಜೆಟನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ, SCP TSP ಹಣವನ್ನು 10,000 ಕೋಟಿ ಹಣವನ್ನು ಕಳೆದ ಬಾರಿ ಅವರು ಆ ಗ್ಯಾರಂಟಿ ಅನುಷ್ಠಾನಕ್ಕೆ ಉಪಯೋಗ ಮಾಡಿಕೊಂಡ್ರು. ಕಳೆದ ಬಾರಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕೊಟ್ಟಿರುವಂತಹ ಒಟ್ಟು ಅನುದಾನದಲ್ಲಿ ಈ ಬಾರಿ ಸುಮಾರು 7% ಅನುದಾನವನ್ನು ಕಡಿಮೆ ಮಾಡ್ಯಾರ. ಅಂದ್ರೆ ದಲಿತರಿಗೆ ಏನು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇದೆ. ದಲಿತರಿಗೆ ಇವತ್ತು ಅವಕಾಶಗಳನ್ನು ಕೊಡ್ತಾ ಇಲ್ಲ. ಅವ್ರಿಗೆ ಕೊಟ್ಟಿರುವಂತಹ, ಅವರ ಸಮಾಜಕ್ಕೆ ಕೊಟ್ಟಿರುವಂತಹ ಅಭಿವೃದ್ಧಿಯ ಹಣವನ್ನು ಬೇರೆ ಬೇರೆ ಉಪಯೋಗ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತೊಂದು ಹೇಳ್ಯಾರ ಅವರು, ಮುಸಲ್ಮಾನ ಕಾಲನಿಗಳು, ಅಲ್ಪಸಂಖ್ಯಾತ ಕಾಲನಿಗಳನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ. What about the Dalit colonies? ದಲಿತ ಸಮಾಜವನ್ನು ಏನು ಮಾಡ್ತಾ ಇದ್ದಾರೆ ಇವರು? ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಕ್ಕಾಗಿದೆ. ಮತ್ತು ದಲಿತ ಕಾಲನಿಗಳಲ್ಲಿ ಎಲ್ಲಿ ಎಲ್ಲಿ ಮುಸಲ್ಮಾನರು ಜಾಸ್ತಿ ಇದ್ದಾರೆ ಅಲ್ಲಿ ITIಗಳನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ಯಾರ. ಅಂದ್ರೆ ಉಳಿದ ಜನ ಕಲಿಯೋದು ಬೇಡನು? ಇದನ್ನು ನಾವು ಯೋಚನೆ ಮಾಡಿದಾಗ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಅದೊಂದು ದಾರಿ ತಪ್ಪಿದ ಒಂದು ನಾಯಕರ ತಂಡ ಅಂತ ನಮ್ಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗತ್ತದೆ. ಅವರನ್ನು ಈ ಸಮಾಜ, ಈ ದೇಶ, ಈ ರಾಜ್ಯ ಅವ್ರಿಗೆ ಕ್ಷಮೆ ಮಾಡುವುದಿಲ್ಲ. ಬರುವಂತಹ ದಿನಗಳಲ್ಲಿ ಅವರನ್ನು ಈ ದೇಶದಿಂದ ಓಡಿಸುವಂಥ ಕೆಲಸ ಸಮಾಜ ಮಾಡ್ತದೆ.
ಸರ್, ಆಡಳಿತ ಪಕ್ಷ ಸರಿಯಾದ ದಾರಿಯಲ್ಲಿ ನಡಿಬೇಕಂದ್ರೆ ವಿರೋಧ ಪಕ್ಷ ಕಾನೂನ ಕಾಯ್ದೆ ಸಾರ್ವಜನಿಕರ ಮುಖವಾಣಿಯಾಗಿ ಅವರು ವಿರೋಧ ಪಕ್ಷ ಇರಲೇಬೇಕು. ಇತ್ತೀಚಿನ ಕೆಲ ದಿನಗಳಲ್ಲಿ ಬಂಡಾಯ ತಮ್ಮ ಒಳ ಜಗಳದಲ್ಲಿ ಮುಳುಗೋಗಿರುತ್ತೆ ಬಿಜೆಪಿ. ಏನಾದರೂ ಚೇತರಿಕೆ ಕಾಣ್ಬೋದು, ಈ ಥರ ಪ್ರತಿಭಟನೆ ಮತ್ತೆ ಮರುಕಳಿಸ್ಬೋದಾ
ಬಂಡಾಯ ಅನ್ನೋದು ಮಾಧ್ಯಮದೊಳಗಿದ್ದದ್ದು, ಹೊರಗಡೆ ನೋಡಿ ಒಳಗಡೆ ಆ ಥರದ ಬಂಡಾಯ ಏನು ಎಸ್ ಕಾಣ್ತಾ ಇಲ್ಲ. ವಿರೋಧ ಪಕ್ಷವಾಗಿ ವಿರೋಧ ಪಕ್ಷದ ನೇತೃತ್ವ, ವಿರೋಧ ಪಕ್ಷದ ನಾಯಕರ ನೇತೃತ್ವದಾಗ ನಮ್ಮ ಕೆಲಸ ನಾವು ಸರಿಯಾಗಿ ಮಾಡ್ತಾ ಇದ್ದೀವಿ. ಸಂಘಟನಾತ್ಮಕ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಮ್ಮ ಸಂಘಟನೆ ಚಟುವಟಿಕೆ ನಡೀತಾ ಇದೆ. ನೀವೇ ನೋಡ್ತಾ ಇದ್ದೀರಿ, ಇವತ್ತು ನಾವು ಇಲ್ಲಿ ಜಿಲ್ಲೆಯಲ್ಲಿ ಸೇರುವಂಥ ಸಂಖ್ಯೆ ನೋಡಿದ್ರೆ ಗೊತ್ತಾಗ್ತದೆ. ಒಂದು ವಿರೋಧ ಪಕ್ಷವಾಗಿ ಕಾರ್ಯಕರ್ತರು ದೇಶ ಮತ್ತು ಸಮಾಜಕ್ಕೋಸ್ಕರ ಈ ರೀತಿಯ ಸಂಖ್ಯೆ ಸೇರೋದಂದರೆ ನಮ್ಮಲ್ಲಿ ಯಾವುದೇ ಆ ರೀತಿ ತೊಡಕುಗಳಿಲ್ಲ. ಆದರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಬರುವಂಥ ದಿನಗಳಲ್ಲಿ ಹಿರಿಯರು ಅದನ್ನು ಬಗೆಹರಿಸ್ತಾರೆ.
ಸರ್? ಇನ್ನೊಂದು, ಇವಾಗ ಮಹಾರಾಷ್ಟ್ರದಲ್ಲಿ ಇವಾಗ ಮೊನ್ನೆ ಗಲಭೆ ಪ್ರಕರಣ ಆಯಿತು, ಉದಯಪುರದಾಗ ಆಯಿತು, ಮತ್ತು ಇಲ್ಲಿ KGDJ ಹಳ್ಳಿನೂ ಆಯಿತು, ಇವಾಗ ಹಳೆ ಹುಬ್ಬಳ್ಳಿ ಕೇಸನ ಆಯಿತು.
ಹುಬ್ಬಳ್ಳಿ
ಎಲ್ಲ ಅಮಾಯಕರು ಅಂತ ಹೇಳಿ ತಗೊಳ್ತಾ ಇದ್ದಾರೆ. ಈ ಥರ ಮಾಡೋದ್ರಿಂದ ಈಗ ಯುವಕರಿಗೆ ಉತ್ತೇಜನ ಕೊಟ್ಟಂಗೆ ಆಗಲ್ಲ ಸರ್ ಅದು.
ಅದೇ ಹೇಳ್ತಾ ಇರೋದು. ಈಗ ಕಳೆದ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಅವರು PFI ಮತ್ತು SDPI ಸಂಘಟನೆ ನೂರಾರು ಸಾವಿರಾರು ಕಾರ್ಯಕರ್ತರ ಮೇಲೆ ಕೇಸುಗಳನ್ನು ವಾಪಸ್ ತಗೊಂಡ್ರು. ಅದು ಅವರಿಗೆ ಉತ್ತೇಜನ ಕೊಡುತ್ತೆ. DJ ಹಳ್ಳಿಯೊಳಗೆ ಘಟನೆ ಮಾಡಲಿಕ್ಕೆ, ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಘಟನೆ, ಅವರಿಗೆಲ್ಲ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಅವರಿಗೆ ಉತ್ತೇಜನ ಕೊಡುತ್ತೆ. ಆ ಉತ್ತೇಜನ ಕೊಟ್ಟಾದ ಮೇಲೆ ಬಂಧಿತ ಆದಂಥ ವ್ಯಕ್ತಿಗಳನ್ನು ಇವತ್ತವರು ಮತ್ತು ಅವ್ರ ಮೇಲಿದ್ದಂಥ ಎಲ್ಲ ಕೇಸುಗಳನ್ನು ವಿಡ್ರಾ ಮಾಡ್ತಾ ಇದ್ದಾರೆ. ವಿಡ್ರಾ ಮಾಡ್ಬೇಕಾದ್ರೆ there is A procedure. ಅಲ್ಲಿದ್ದಂಥ ಸ್ಥಳೀಯವಾಗಿ ಅಲ್ಲಿದ್ದ ಸ್ಥಳೀಯ ಸರ್ಕಾರಿ ವಕೀಲರಿರ್ಬೋದು, ಸ್ಥಳೀಯ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಅದಕ್ಕೆ ಪೂರಕವಾದಂಥ ರಿಪೋರ್ಟ್ ಕೊಡಬೇಕು. ನಿನ್ನೆ ನಮ್ಮ ಶಾಸಕರು ಹೇಳಿದ ಪ್ರಕಾರ, ಅವ್ರಿಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಯಾರೂ ಕೂಡ ಕೇಸನ್ನು ವಿಡ್ರಾ ಮಾಡ್ಕೋಬಹುದು ಅಂತ ಕೊಟ್ಟಿಲ್ಲ. ಯಾಕಂದರೆ ಆ ಕಂಪ್ಲೇಂಟ್ನಲ್ಲಿ ಆರೋಪಿಗಳಾದಂತಹ ವ್ಯಕ್ತಿಗಳು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಲ್ಲಿ ಹೋಗಿ ಸಂಚಾರ ಮಾಡಿ ಬಂದಾರನ್ನುವಂಥ ವರದಿ ಕೂಡ FIRನಲ್ಲಿ ಉಲ್ಲೇಖ ಆಗಿದೆ. ಇಲ್ಲಿದ್ದಂಥ ಉಬೇದ್ ಅನ್ನುವಂಥ ವ್ಯಕ್ತಿ ಒಬ್ಬ ಮುಸಲ್ಮಾನ ವ್ಯಕ್ತಿ, ಹಳೆ ಹುಬ್ಬಳ್ಳಿಯ ವ್ಯಕ್ತಿ, ಆ ಬೇರೆ ಬೇರೆ ದೇಶಗಳಿಗೆ ಮತ್ತು ಬೇರೆ ಬೇರೆ ದೇಶದ್ರೋಹಿ ಸಂಘಟನೆಗಳೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದನ್ನು ಕೂಡ FIRನಲ್ಲಿ ಉಲ್ಲೇಖ ಇದೆ. ಅಂಥ ವ್ಯಕ್ತಿಗಳ ಕೇಸನ್ನು ವಿಡ್ರಾ ಮಾಡ್ಕೋತೀರಂದ್ರೆ ನೀವು ಏನು ಮಾಡ್ಲಿಕ್ಕೆ ಹೊರಟಿರಿ? ನೀವು ದೇಶದ್ರೋಹಿಗಳಿಗೆ ಉತ್ತೇಜನ ಕೊಡ್ತಾ ಇದ್ದೀರೋ, ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರೋ ಅಂತ ನೀವು ಆತ್ಮವಿಮರ್ಶೆ ಮಾಡ್ಕೋಬೇಕು. ನೀವು ಕೇವಲ ರಾಜಕೀಯ ಮಾಡ್ತಾ ಇಲ್ಲ, ನೀವು ಒಬ್ರು ಹಿಂದೂಗಳೇ. ಬಟ್ಟೆ ಬಿಚ್ಚಿ ಮನೆಗೆ ಹೋದಾಗ ನಿಮ್ಗೆ ಗೊತ್ತಾಗಬೇಕು ನಿಮ್ಮ ಮನೆಯೊಳಗೆ ಕೂಡ ಹಿಂದೂಗಳಿದ್ದಾರೆ ಅಂತ. ಆ ಹಿಂದೂಗಳಿಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದರೆ ಈ ಸಮಾಜ ನಿಮ್ಮನ್ನು ಕ್ಷಮಿಸಂಗಿಲ್ಲ, ಅದ್ರ ಜೊತೆಗೆ ರಾಜಕೀಯವಾಗಿ ಕೂಡ ನಿರ್ನಾಮ ಆಗ್ತೀರಂತ ನಾನು ಹೇಳ್ಬೋದು. ಧನ್ಯವಾದ.